Hello friends, welcome back to my YouTube channel. ಇವತ್ತು ನಾನು ಟೆನ್ ಇಂಚ್ ಸ್ಲೀವ್ಸ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹತ್ತು ಇಂಚು ಸ್ಲೀವ್ಸ್ ಯಾವುದೇ ನಿಮ್ಮದು ಅಳತೆ ಬ್ಲೌಸ್ ಕೊಟ್ಟಾಗ ನಿಮ್ಮದು ಹತ್ತು ಇಂಚು ಸ್ಲೀವ್ಸ್ ಇತ್ತು ಅಂತಂದರೆ ಯಾವ ರೀತಿ ಡೌನಿಂಗ್ನ ತಗೋಬೇಕು, ಹಾಗೆಯೇ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರೋದಿಲ್ಲ. ಹಾಗಾಗಿ ಫಸ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನನ್ನ ವೀಡಿಯೋಸ್ನ ಪೂರ್ತಿ ವಾಚ್ ಮಾಡಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ನಾಲ್ಕು ಫೋಲ್ಡ್ನ ಮಾಡ್ಕೊಂಡಿದ್ದೀನಿ ಈ ರೀತಿ ಸ್ಲೀವ್ಸ್ನ. ನೋಡಿ, ಓಪನ್ ಸೈಡ್ ಅನ್ನೋದು ನನ್ನ ಕಡೆ ಇದೆ, ಹಾಗೆಯೇ ಈ ಕಡೆ ಕ್ಲೋಸ್ ಇದೆ. ಫಸ್ಟ್ ಇದು ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಹಾಫ್ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಹಾಕೋಬೇಕಾಗುತ್ತೆ. ನೀವು ಯಾವುದೇ ಅಳತೆ ಬ್ಲೌಸ್ ಆದರೂ ಅಷ್ಟೇ, ನಿಮಗೆ ಹತ್ತು ಇಂಚು ಬ್ಲೌಸ್ ಅಳತೆ ಇದೆ ಅಂತಂದರೆ ನೀವು ಈ ಮೆಥಡ್ನ ಯೂಸ್ ಮಾಡಿ ನೀವು ಕಟಿಂಗ್ ಅನ್ನೋದನ್ನು ಮಾಡ್ಬೋದು. ಇವಾಗ ಈ ಕಡೆ ತಿರುಗಿಸ್ಕೊಳ್ಳಿ. ನೋಡಿ, ಕ್ಲೋಸ್ ಅನ್ನೋದು ಆ ಕಡೆ ಇದೆ, ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಇವಾಗ ನೋಡಿ, ಟೇಪ್ ತಗೊಂಡು ಹತ್ತು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೀವು ಯಾವುದೇ ಅಳತೆ ಬ್ಲೌಸ್ ಕೊಟ್ಟರು ಡೌನಿಂಗ್ ಇಷ್ಟೇ ತಗೊಳ್ಳಿ, ನಿಮ್ಗೆ ಯಾವುದೇ ರೀತಿ ರಿಂಕಲ್ಸ್ ಕೂಡ ಬರೋದಿಲ್ಲ, ಹಾಗೆಯೇ ಯಾವುದೇ ರೀತಿ ಟೈಟ್ ಅನ್ನೋದು ಕೂಡ ಆಗೋದಿಲ್ಲ ಇಷ್ಟು ಡೌನಿಂಗ್ನ ತಗೊಂಡು ನೀವು ಕಟಿಂಗ್ ಮಾಡಿದ್ರೆ. ಇವಾಗ ಟೆನ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ಅಲ್ಲಿಗೂ ಕೂಡ ಅಷ್ಟೇ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇವಾಗ ಸ್ಟ್ರೈಟ್ ಲೈನ್ ಹಾಕೊಂಡಾದಮೇಲೆ ಇವಾಗ ನೋಡಿ, ಹತ್ತು ಇಂಚು ಸ್ಲೀವ್ಸ್ಗೆ ನೀವು ಅವರ ಬ್ಲೌಸ್ನ ಎದೆ ಸುತ್ತಳತೆ ಎಷ್ಟಿರುತ್ತೆ ಅದರ ಹತ್ತನೇ ಭಾಗನ ತಗೊಂಡು ಕೂಡ ಕಟ್ ಮಾಡ್ಕೋಬೋದು. ಆ ರೀತಿ ಕಟ್ ಮಾಡಿದ್ರೆ ಎಲ್ಲರೂ ಕೂಡ ಎಲ್ರಿಗೂ ಕೂಡ ಅದು ಪರ್ಫೆಕ್ಟಾಗಿ ಆಗೋದಿಲ್ಲ. ಸೊ ಹಾಗಾಗಿ ನೀವು ಯಾವುದೇ ರೀತಿ ಬ್ಲೌಸ್ ಸ್ಲೀವ್ಸ್ನ ಕಟ್ ಮಾಡಿದ್ರು ಕೂಡ ಅಷ್ಟೇ ಡೌನಿಂಗ್ ಅನ್ನೋದನ್ನು ಈ ನಾನಿವಾಗ ತೋರಿಸ್ತಾ ಇದ್ದೀನಿ ಅಲ್ವ, ಇದೇ ಮೆಜರ್ಮೆಂಟಲ್ಲಿ ಡೌನಿಂಗ್ ತಗೊಳ್ಳಿ. ಆಗ ನಿಮಗೆ ಯಾವುದೇ ರೀತಿ ಅಲ್ಟ್ರೇಷನ್ ಅನ್ನೋದು ಬರೋದಿಲ್ಲ. ಮೂರುವರೆ ಇಂಚಿಗೆ ಮೂರು ಕಾಲು ಇಂಚ್ ಕ ತಗೋಬೋದು ಅಥವಾ ಮೂರುವರೆಗೂ ಕೂಡ ತಗೋಬೋದು. ಮೂರು ಕಾಲು ಇಂಚ್ಗೆ ತಗೊಳ್ಳಿ. ಅಲ್ಲಿಗೂ ಕೂಡ ಅಷ್ಟೇ ಸ್ಟ್ರೈಟ್ ಲೈನ್ ಹಾಕೋಬೇಕು. ಇವಾಗ ನೋಡಿ, ಸ್ಟ್ರೈಟ್ ಲೈನ್ ಹಾಕೊಂಡಾದಮೇಲೆ ಅವ್ರದ್ದು ಆರ್ಮೋಲ್ ರೌಂಡ್ ಎಷ್ಟಿದೆ ಅನ್ನೋದನ್ನು ಈ ರೀತಿ ನೋಡ್ಕೋಬೇಕು. ಫಸ್ಟು ಫಸ್ಟ್ ಯಾವುದೇ ಬ್ಲೌಸಲ್ಲಾದರೂ ಅಷ್ಟೇ ಆರ್ಮೋಲ್ ರೌಂಡನ್ನ ನೋಡ್ಕೋಬೇಕಾಗುತ್ತೆ ನೀವು. ನೋಡಿ, ಏಳುವರೆ ಬರ್ತಾಯಿದೆ. ಈ ರೀತಿ ಬ್ಲೌಸ್ನ ಇಟ್ಕೊಂಡು ಏಳುವರೆಗೆ ಮಾರ್ಕ್ ಮಾಡ್ಕೊಳ್ಳಿ.
ನೀವು ಕರೆಕ್ಟಾಗಿ ಏಳುವರೆಗೆ ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಫಸ್ಟ್ ನಿಮಗೆ ಶೇಪ್ ತೆಗೆಯೋದು ಕರೆಕ್ಟಾಗಿ ಬರಬೇಕು, ಫ್ರಂಟು ಮತ್ತು ಬ್ಯಾಕ್ ಶೇಪ್ ತೆಗೆಯೋದು ಬರಬೇಕು ಅಂತಂದರೆ ನೀವು ಹಾರ್ಮೋಲ್ ಜಾಯಿಂಟಿಂದ ಭುಜದವರೆಗೆ ಎಷ್ಟಿರುತ್ತೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಇಲ್ಲಿಂದ ಒಂದು ಇಂಚು ಒಂದು ಕಾಲು ಇಂಚುವರೆಗೂ ಯಾವುದೇ ರೀತಿ ಶೇಪ್ ಅನ್ನೋದನ್ನು ತೆಗಿಬಾರ್ದು. ಇವಾಗ ಸ್ಟ್ರೈಟ್ ಬರಬೇಕು. ಈ ರೀತಿ ಸ್ಟ್ರೈಟ್ ಬಂದಾದಮೇಲೆ ನೀವು ನಾವು ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅಲ್ಲಿಗೆ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ಇವಾಗ ನೋಡಿ, ಇಷ್ಟೇ ಎಷ್ಟು ಸುಲಭವಾಗಿ ಬ್ಲೌಸ್ ಕಟಿಂಗ್ ಮಾಡ್ಬೋದು ಅಂತ. ನಾನು ಇದನ್ನು ಫ್ರಂಟಲ್ಲಿ ಶೇಪ್ನ ನಾವು ಸ್ಟಿಚಿಂಗ್ ಮಾಡುವಾಗ ಯಾವ ರೀತಿ ಶೇಪ್ ತೆಗಿಬೇಕು ಅಂತ ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಆ ವಿಡಿಯೋನ ವಾಚ್ ಮಾಡ್ಬೋದು. ನಿಮಗೆ ಆವಾಗ ಸ್ಲೀವ್ಸ್ ಕಟಿಂಗ್ ಮಾಡುವಾಗಲೇ ಶೇಪ್ ತೆಗೆಯೋದಕ್ಕೆ ಕನ್ಫ್ಯೂಸ್ ಆಗ್ತಾಯಿದೆ ಅಂತಂದರೆ ನೀವು ಅದರಲ್ಲಿ ಕೂಡ ನೀವು ತಿಳ್ಕೊಬೋದು. ಇಲ್ಲಾಂದರೆ ನೀವು ಇದರಲ್ಲೇ ಕೂಡ ಶೇಪ್ ತೆಗಿತೀನಿ ಅನ್ನೋದಾದರೆ, ಇವಾಗ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದ್ರ ಮೇಲ್ಗಡೆನೆ ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ಇದು ಫ್ರಂಟ್ ಶೇಪ್ ಆಗುತ್ತೆ, ಇದು ಬ್ಯಾಕಲ್ಲಿ ಸ್ಲೀವ್ಸ್ ಆಗುತ್ತೆ. ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.